ಹಾಯ್, ಹಲೋ, ನಮಸ್ತೆ. ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ನೋಡಿ, ಅಮ್ಮ ನಿನ್ನೆ ಪರಂಗಿ ಹಣ್ಣು ತಂದಿದ್ದರು, ಸರಿ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೆ. ಕಟ್ ಮಾಡ್ತಾ ಇರ್ಬೇಕಾದ್ರೆ ಹಾಗೆ ನಿಮ್ಮ ಜೊತೆ ಮಾತಾಡೋಣ ಅನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಪರಂಗಿ ಹಣ್ಣು ಪರಂಗಿ ಹಣ್ಣಿನಿಂದ ಏನು ಪ್ರಯೋಜನ, ಮತ್ತು ಯಾರ್ಯಾರು ತಿನ್ನಬಾರ್ದು, ಮತ್ತು ಅದರಿಂದ ಆಗೋ ಅನುಕೂಲ ಮತ್ತು ಅನಾನುಕೂಲ ಏನೇನಿದೆ ಅಂತ ಸ್ವಲ್ಪ ಸುಮ್ಮನೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಪರಂಗಿ ಹಣ್ಣು ಮತ್ತು ಇದ್ರ ಎಲೆ, ಬೀಜ ಅದೆಲ್ಲ ಔಷಧಿ ಗುಣಗಳು ತುಂಬ ಹೊಂದಿದೆ. ತುಂಬ ಅಗಾಧವಾಗಿ ಔಷಧಿ ಗುಣ ಹೊಂದಿದೆ. ಬಾಯಿ ರುಚಿ ಅಲ್ಲದೆ ಹೊಟ್ಟೆನ ತುಂಬ ತಣ್ಣಗಿಟ್ಟಿರುತ್ತೆ. ಆದರೆ ಜಾಸ್ತಿ ತಿನ್ನೋಕೆ ಹೋಗಬಾರ್ದು. ನಾನು ಅವತ್ತು ನಿನ್ನೆ ಹೇಳಿದ್ನಲ್ಲ, ಜಾಸ್ತಿ ತಿಂದರೆ ಅಮೃತನೂ ವಿಷ ಆಗುತ್ತೆ. ಅದರಿಂದಾಗಿ ಯಾವುದನ್ನು ಅತಿಯಾಗಿ ತಿನ್ನೋಕೆ ಹೋಗಬಾರ್ದು, ಸುಮ್ಮನೆ ಸಿಂಪಲಾಗಿ ತಿನ್ನಬೇಕಷ್ಟೆ, ಹಂಗೆ. ಮತ್ತು ಇದ್ರ ಪ್ರಯೋಜನಗಳು ಏನೇನು ಗೊತ್ತಾ? ಪರಂಗಿ ಹಣ್ಣು ತಿನ್ನೋದ್ರಿಂದ ಏನೇನು ಅನುಕೂಲ ಅನ್ನೋದಕ್ಕೆ, ಉಪಯೋಗ ಅನ್ನೋದಕ್ಕೆ, ಜೀರ್ಣಶಕ್ತಿಗೆ ಒಳ್ಳೆಯದು. ಜೀರ್ಣಶಕ್ತಿಗೆ, ಹೊಟ್ಟೆ ಸಮಸ್ಯೆಗಳಿಗೆ ರಾಮಬಾಣ ಅಂತಲೇ ಹೇಳ್ಬೋದು ಪರಂಗಿ ಹಣ್ಣು. ಮತ್ತು ಪರಂಗಿ ಹಣ್ಣಲ್ಲಿ ಕೊಬ್ಬು ಇದೆ, ಮತ್ತು ಕಬ್ಬಿಣದಂಶ ಇದೆ, ಪ್ರೋಟೀನ್ ಇದೆ, ವಿಟಮಿನ್ ಎ ಇದೆ, ಸಿ ಇದೆ, ಪೊಟ್ಯಾಷಿಯಮ್ ಇದೆ, ಇದೆಲ್ಲ ಜಾಸ್ತಿ ಇದೆ. ಮತ್ತು ಕಣ್ಣಿಗೆ ತುಂಬ ಒಳ್ಳೆಯದು. ಆಮೇಲೆ ಇನ್ನೊಂದೇನು ಗೊತ್ತಾ, ಜ್ವರ ಬಂದಾಗ ನಾವು ಫುಲ್ ಟಯರ್ಡ್ ಆಗಿರ್ತೀವಿ ಅಂದ್ಕೊಳ್ಳಿ, ಜ್ವರ ಬಂದು ಎಲ್ಲ ಹೊರಟೋಗಿರುತ್ತೆ ಅಂದ್ಕೊಳ್ಳಿ, ಅವಾಗ ಒಂದು ಸ್ವಲ್ಪ ಆಯಾಸ ಅಂತ ಇರುತ್ತಲ್ಲ, ಆ ಟೈಮಲ್ಲಿ ಪರಂಗಿ ಹಣ್ಣು ತಿಂದರೆ ಸ್ವಲ್ಪ ಎನರ್ಜಿ ಬರುತ್ತೆ. ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ ಅನಿಸುತ್ತೆ, ಸ್ವಲ್ಪ ಸುಸ್ತು ಕಮ್ಮಿ ಆಗುತ್ತೆ, ಒಂಥರ ಚೆನ್ನಾಗಿರುತ್ತೆ. ಜ್ವರ ಎಲ್ಲ ಬಂದು ಹೋದ್ಮೇಲೆ ತಿನ್ನೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಮತ್ತು ಕಿಡ್ನಿಯಲ್ಲಿ ಕಲ್ಲಿದ್ದರೆ ಅದಕ್ಕೂ ಪ್ರಯೋಜನ ಇರುತ್ತೆ. ಇದು ಪಪಾಯ ಹಣ್ಣು ತಿನ್ನೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಜಂತುಳ ಬರುತ್ತಲ್ಲ, ಹೊಟ್ಟೆಲಿ ಜಂತುಳ ಇರುತ್ತಲ್ಲ, ಅಂಥದಕ್ಕೆ ಬೀಜನ ತಿಂದರೆ ಸ್ವಲ್ಪ ಜಂತುಳ ಎಲ್ಲ ಕಮ್ಮಿ ಆಗುತ್ತೆ, ಒಳ್ಳೆಯದಾಗುತ್ತೆ. ಮತ್ತು ನಾವು ಫೇಸ್ ಪ್ಯಾಕ್ ಹಾಕ್ಕೊಂಡ್ರು ಅಷ್ಟೇ ಗ್ಲೋ ಬರುತ್ತೆ, ಸ್ಕಿನ್ನೆಲ್ಲ ಗ್ಲೋ ಆಗುತ್ತೆ. ಮತ್ತು ಹೇರ್ ಪ್ಯಾಕು ಮಾಡ್ಕೊತಾರೆ ಇದರಲ್ಲಿ. ಹೇರ್ ಪ್ಯಾಕ್ ನಾನು ಯಾವತ್ತೂ ಮಾಡ್ಕೊಂಡಿಲ್ಲ, ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಸ್ಕಿನ್ಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಜಿಡ್ಡು ಆ ಥರ ಇರುತ್ತಲ್ಲ, ಕೆಲವ್ರಿಗೆ ಎಣ್ಣೆ ಜಿಡ್ಡು ಥರ ಸ್ಕಿನ್ನೆಲ್ಲ ಒಂಥರ ಆಯಿಲ್ ಸ್ಕಿನ್ ಆಗಿರುತ್ತಲ್ಲ, ಅಂಥ ಸ್ಕಿನ್ ಅವ್ರಿಗೆ ತುಂಬ ಒಳ್ಳೆಯದು. ಆಮೇಲೆ ಪೀರಿಯಡ್ಸ್ ಆಗ್ತೀವಲ್ಲ, ಆ ಟೈಮಲ್ಲಂತೂ ಒಳ್ಳೆಯದು. ಅದಕ್ಕೆ ಮುಂಚೆಯೇ, ಅಂದರೆ ಪೀರಿಯಡ್ಸನ್ನ ಮುಂಚೆ ಇನ್ನೇನು 2-3 ದಿನ ಇದೆ ಅನ್ನೋಂಗೆ ಪರಂಗಿ ಹಣ್ಣು ತಿಂದರೂ ಅಷ್ಟೇ ತುಂಬ ಒಳ್ಳೆಯದು. ಹಾರ್ಮೋನ್ ಇನ್ಬ್ಯಾಲೆನ್ಸ್ ಇರುತ್ತಲ್ಲ, ಅಂಥವ್ರಿಗೂ ಅಷ್ಟೇ ತುಂಬ ಒಳ್ಳೆಯದು. ಮತ್ತು ಹಾಗೆ ತಿನ್ನೋದ್ರಿಂದ ತುಂಬ ಏ ಸುಮ್ಮನಿರ್ರೋ ಸುಮ್ಮನಿರ್ರೋ ಒಂಚೂರು ಸುಮ್ಮನಿರ್ರೋ, ಎಷ್ಟೋ ಮಾತಾಡ್ತೀರ ಅಪ್ಪ ನಮ್ಮ ಮನೆ ಮಕ್ಕಳು. ಏನೂ ಇದಿಲ್ಲಪ್ಪ. ಹಂಗೆ ಇದ್ರ ತಿನ್ನೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ ಇದೆ. ಕಟ್ ಮಾಡಿದ್ಮೇಲೆ ನೀಟಾಗಿ ವಾಶ್ ಮಾಡಿಕೊಂಡೆ ನೋಡಿ. ವಾಶ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡೋಣ ಅಂದ್ಬಿಟ್ಟು. ಎಷ್ಟು ಕಲರಾಗಿದೆ ಗೊತ್ತಾ, ಸೂಪರಾಗಿದೆ. ಆಮೇಲೆ ಈ ಹಣ್ಣು ತಿಂದಮೇಲೆ ಏನೇನು ತಿನ್ನಬಾರ್ದು ಅನ್ನೋದಕ್ಕೆ ಒಂದಷ್ಟು ಹೇಳ್ತೀನಿ ನೋಡಿ. ಪರಂಗಿ ಹಣ್ಣು ತಿಂದಮೇಲೆ ತಣ್ಣೀರು ಕುಡಿಯೋಕ್ಕೆ ಹೋಗಬಾರ್ದು, ಮೊಟ್ಟೆ ತಿನ್ನೋಕ್ಕೆ ಹೋಗಬಾರ್ದು, ಹಾಲು, ಬೆಣ್ಣೆ, ಚೀಸು ಅದೆಲ್ಲ ತಿನ್ನಬಾರ್ದು. ನೋಡಿ, ಇದು ಬೀಜ ಎಷ್ಟು ಕಮ್ಮಿ ಇದಿದೆ, ಎಷ್ಟು ಸಕ್ಕತ್ತಾಗಿದೆ ಅಲ್ಲ. ಎಷ್ಟು ಅಲ್ಲಿ ನಾಲ್ಕು ಇಲ್ಲಿ ನಾಲ್ಕು, ನಾಲ್ಕು ನಾಲ್ಕು ಎಂಟು ಅಷ್ಟೇ ಬೀಜ ಇರೋದು. ಸೂಪರ್. ಹಂಗೆ ಆಮೇಲೆ ಈ ಹಣ್ಣು ತಿಂದಮೇಲೆ ನಿಂಬೆಹಣ್ಣು ಜ್ಯೂಸ್ ಕುಡಿಯೋದು, ದಾಳಿಂಬೆ ಹಣ್ಣು ತಿನ್ನೋದು, ಟೊಮೊಟೊ ತಿನ್ನೋದು, ಮತ್ತು ಕಿತ್ತಳೆ ಹಣ್ಣು ತಿನ್ನೋದು, ಮೂಸಂಬಿ ಅದೆಲ್ಲ ತಿನ್ನೋಕೆ ಹೋಗಬಾರ್ದು. ಆಮೇಲೆ ಇನ್ನೊಂದು ಪ್ರೆಗ್ನೆಂಟು ಇರೋರು ತಿನ್ನೋಕೆ ಹೋಗಬಾರ್ದು ಇದು, ಯಾಕೆಂದರೆ ಹೀಟಲ್ವಾ, ತುಂಬ ಹೀಟ್ ಇದೆ ಇರುತ್ತೆ. ಪಪಾಯ ಹಣ್ಣು ಅಂದ್ರೇ ತುಂಬ ಹೀಟ್ ಅಂತಲೇ ಅರ್ಥ. ಅದಕ್ಕೆ ಹೀಟ್ ಜಾಸ್ತಿ ಆಗುತ್ತೆ. ಅದರಿಂದಾಗಿ ಪ್ರೆಗ್ನೆಂಟ್ ಇರೋರು ತಿನ್ನೋಕೆ ಹೋಗಬಾರ್ದು. ಮತ್ತು ಶುಗರ್ ಜಾಸ್ತಿ ಶುಗರ್ ಇರುತ್ತಲ್ಲ ಅಂಥವ್ರು ತಿನ್ನೋಕೆ ಹೋಗಬಾರ್ದು. ಮತ್ತು ನನ್ನಂಥವ್ರು ಥೈರಾಯ್ಡ್ ಇರೋರು ತಿನ್ನೋಕೆ ಹೋಗಬಾರ್ದು. ಸುಮ್ಮನೆ ಸಿಂಪಲಾಗೆ ಒಂಚೂರು ತಿನ್ನಬೇಕಷ್ಟೇ, ಅತಿಯಾಗಿ ತಿನ್ನೋಕೆ ಹೋಗಬಾರ್ದು. ನಾನೇನು ಜಾಸ್ತಿ ತಿನ್ನೋಕೆ ಹೋಗಲ್ಲ, ಸ್ವಲ್ಪ ಸುಮ್ಮನೆ ಬಂದಾಗ ಒಂದು ಪೀಸು, ಹಂಗಂತ ಜಾಸ್ತಿ ಏನು ತರೋಕ್ಕೆ ಹೋಗಲ್ಲ, ಅದೇ ಆವಾಗವಾಗ ಹಂಗೆ. ಮತ್ತು ಅಲರ್ಜಿ ಇರೋರು ಮೇಯ್ನ್ ತಿನ್ನಬಾರ್ದು, ಹಿಂಗೆ ಹಂಗೆ ತಿನ್ನೋಕೆ ಹೋಗಬಾರ್ದು, ಹುಷಾರಾಗೆ ತಿನ್ನಬೇಕು. ಅದೇ ಹೇಳ್ತಾರಲ್ಲ, ಯಾವುದೇ ತಿನ್ನಬೇಕಂದ್ರೂ ಸ್ವಲ್ಪ ಅತಿಯಾಗಿ ಯಾವುದು ಸೇವನೆ ಮಾಡೋಕ್ಕೆ ಹೋಗಬಾರ್ದು. ನಾನು ಹೇಳಿಲ್ವಾ, ಪ್ರಕೃತಿ ನಮಗೆ ಕೊಟ್ಟಿದೆ ಇದಾಗಲಿ ಅಂದ್ಬಿಟ್ಟು. ಈಗ ನೋಡಿ, ಪರಂಗಿ ಎಲೆನ ಇದಕ್ಕೆ ಯೂಸ್ ಮಾಡ್ತಾರೆ, ಬಿಳಿ ರಕ್ತ ಕಣಗಳು ಹೆಚ್ಚಲಿ ಅನ್ನೋ ಕಾರಣಕ್ಕೆ. ನೋಡಿ, ನಾನು ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಅಂದರೆ ಸುಮ್ಮನೆ ಚಿಟಿಕೆ ಸಾಲ್ಟ್ ಹಾಕ್ಕೊಂಡ್ರೆ ಪರಂಗಿ ಹಣ್ಣು ತುಂಬ ಟೇಸ್ಟ್ ಸಿಗುತ್ತೆ. ಈಗ ನೀವೇ ಒಂದ್ಸಲ ಟ್ರೈ ಮಾಡಿ, ಪರಂಗಿ ಹಣ್ಣು ಹಾಗೆ ತಿನ್ನಿ ಒಂದ್ಸಲಿ, ಅದ್ರ ಟೇಸ್ಟ್ ನೋಡಿ. ಆಮೇಲೆ ಒಂದೇ ಒಂದು ಚಿಟಿಕೆ ಸಾಲ್ಟ್ ಹಾಕ್ಕೊಂಡು ತಿನ್ನಿ, ಅದ್ರ ಟೇಸ್ಟೇ ಚೇಂಜ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಫುಲ್ಲಾಗೆ ಅಲ್ವಾ. ಹಾಗೆ ಈಗ ನೋಡಿ, ಈಗಲೂ ಬಾಯಲ್ಲಿ ನೀರು ಬರ್ತಾಯಿದೆ ನೋಡ್ತಾಯಿದ್ರೆ. ಹಂಗೆ ಏನೋ ಹೇಳ್ತಾ ಇದ್ದೆ, ಮರ್ತೋಯ್ತನಲ್ಲ, ನೆನಪಿಗೆ ಬಂತು. ಆ ಪರಂಗಿ ಎಲೆ ಅಂತ ಹೇಳಿದ್ನಲ್ಲ, ಆ ಪರಂಗಿ ಎಲೆ ಬಿಳಿ ರಕ್ತ ಕಣನ ಜಾಸ್ತಿ ಮಾಡುತ್ತೆ ಅಂತ ಹೇಳ್ತಾರೆ ಅಲ್ವಾ. ಹಂಗಂತ ಎಲೆನ ಯಾರೋ ನನಗೆ ಗೊತ್ತಿರೋರೆ ಅದು ಬಿಳಿ ರಕ್ತ ಕಣ ಹೆಚ್ಚು ಮಾಡುತ್ತೆ ಅಂದ್ಬಿಟ್ಟು ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಬಿಟ್ಟು ರಸ ಮಾಡಿಬಿಟ್ಟು ಕುಡಿಸಿದ್ದಾರೆ. ಅದು ಓವರ್ ಆಗಿಬಿಟ್ಟು ಸ್ವಲ್ಪ ಸೀರಿಯಸ್ ಆಗೋಗಿತ್ತು. ಹಂಗೆ ಎಲೆನೂ ಅಷ್ಟೇ ಮಿತವಾಗಿ ಬಳಸಬೇಕು, ಅದು ನೋಡ್ಕೊಂಡು ಬಳಸಬೇಕು. ಹಂಗಂತ ಜಾಸ್ತಿ ನಾನು ಹೇಳಿದ್ನಲ್ಲ, ಜಾಸ್ತಿ ಯಾವುದು ಹಂಗೆ ಬಳ್ಸೋಕ್ಕೆ ಹೋಗ್ಬಾರ್ದು. Thank you so much ಇಲ್ಲಿವರೆಗೂ ನನ್ನ ವೀಡಿಯೋ ನೋಡೋದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.